ಹರ ಹರ್ ಮಹಾದೇವ್. ನಮಸ್ಕಾರ ರೀ ದೊಡ್ಡ ಮಂದಿಗೆ, ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಏನಪ್ಪ ಹರ ಹರ್ ಮಹಾದೇವ್ ಅನ್ನತನ ಅಂತ ಅನ್ಕೊಂಡ್ರೇನ? ನಾವ್ ಇವತ್ತ ಚಾರ್ ಧಾಮದ ಮೂರನೇ ಧಾಮ ಕೇದಾರ್ನಾಥ ಹೊಂಟೇವ್ರಿ, ಯಮುನೋತ್ರಿ ಗಂಗೋತ್ರಿ ಮುಗ್ಸಂದ. ನೀವು ಅಲ್ಲಿ ಹಿಂದೆ ನೋಡ್ಬೋದು, ಪಾರ್ಕಿಂಗ್ ಇದು ಕಾಣತೈತಿ. ಇದು ಸೋನ್ ಪ್ರಯಾಗ. ಇಲ್ಲೇ ಲಾಸ್ಟ್ ನಮ್ಮ ಪ್ರೈವೇಟ್ ವೆಹಿಕಲ್ ಬರೋದು. ನಮ್ಮ ಗಾಡಿ ಇಲ್ಲೇ ನಿಲ್ಲಿಸ್ತ. ಈಗ ಇಲ್ಲಿಂದ ನಾವು ಗೌರಿಕುಂಡಕ್ಕೆ ಹೋಗ್ಬೇಕ. ಅಲ್ಲಿಂದ ಟ್ರೆಕ್ಕಿಂಗ್ ಚಾಲು ಆಗುತ್ತಾ. ಬರ್ರಿ, ಈಗ ಗೌರಿಕುಂಡಿಗೆ ಹೋಗುಮ. ಸೋನ್ ಪ್ರಯಾಗಿಂದ ಸ್ವಲ್ಪ ಮುಂದೆ ಬರೋಣ, ನೀವು ನೋಡ್ಬೋದು ಇಲ್ಲೇ ಐತಲ್ಲ, ಇಲ್ಲೇ ನಮ್ದ ರಿಜಿಸ್ಟ್ರೇಷನ್ ವೆರಿಫಿಕೇಶನ್ ಮಾಡಿ ಮುಂದಕ್ಕೆ ಬಿಡ್ತಾರೆ. ಬರ್ರಿ, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ ಬರಮು. ರಿಜಿಸ್ಟ್ರೇಷನ್ ನಮ್ದು ಆಲ್ರೆಡಿ ಆನ್ಲೈನ್ ಆಗೈತಿ. ನಿಮ್ದು ಆನ್ಲೈನ್ ಆಗಿರ್ಲಿಕ್ಕೂ ಇಲ್ಲೇ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನೀವು ಸೋನ್ ಪ್ರಯಾಗಿಂದ ಸ್ವಲ್ಪ ಮುಂದೆ ಬರೋಣ ಒಂದು ಬ್ರಿಡ್ಜ್ ಕಾಣುತ್ತ. ಆ ಬ್ರಿಡ್ಜ್ ದಾಟನ ಇಲ್ಲಿ ನಿಮ್ಗೆ ಗೌರಿಕುಂಡ ಗಾಡಿ ಸಿಗ್ತಾವು. ನೀವು ನಡ್ಕೋತನು ಹೋಗ್ಬೋದು. ಅಲ್ಲಿ ನೋಡ್ಬೋದು, ನೀವು ನಡ್ಕೋತನು ಹೊಂಟಾರ್ರಿ. ಇಲ್ಲ ನಾವು ಗೌರಿಕುಂಡದಿಂದ ಟ್ರೆಕ್ ಮಾಡ್ತೀವಿ ಅಂದ್ರ ಇಲ್ಲಿ ಬಂದ್ ಜೀಪ್ ತಗೋಬೇಕು. ನೀವು ಗೌರಿಕುಂಡದಿಂದ ಸ್ವಲ್ಪ ಎಂಟ್ರೆನ್ಸ್ ಮುಂದೆ ಬಂದ್ರೆ, ಒಂದ್ ಮೂರ್ನೂರ್ ಮೀಟರ್ ಸ್ವಲ್ಪ ಮುಂದೆ ಬಂದ್ರೆ ನೀವು ಹಿಂದೆ ನೋಡ್ಬೋದು ಇಲ್ಲಿ.
ಇಂಥ ತಂಡ್ಯಾಗು ನಿಮಗೆ ಫ್ರೀ ಒಳಗೆ ಇಲ್ಲಿ ನೋಡ್ಬೋದು ನೀವು, ಬಿಸಿನೀರಿನ ಕುಂಡ ಐತಿ ಇಲ್ಲಿ. ಇದ ಕುಂಡದಾಗ ನಾವು ಜಳಕ ಮಾಡ್ಕೊಂಡ ಕೇದಾರ್ನಾಥ್ ಟ್ರೆಕ್ಕಿಂಗ್ ಚಾಲೂ ಮಾಡಿದ್ವಿ ರೀ. ನೀವು ಸ್ವಲ್ಪ ಮುಂದೆ ಬರೋಣ ಕುದುರೆ, ಡೋಲಿ, ಪಾಲ್ಕಿ ಸಿಗ್ತಾವ್ರಿ. ನೀವು ಫಿಸಿಕಲಿ ಡಿಸೇಬಲ್ ಅಥವಾ ಹೆಲ್ತ್ ಇಶ್ಯೂ ಏನಾರ ಇದ್ರೆ ಕುದುರೆ ತೊಗೋಬೋದು. ಕುದುರೆ ರೇಟ್ ಬಂದು ಗೌರ್ಮೆಂಟ್ ಫೀ ಮೂರು ಸಾವಿರದ ಎರಡು ನೂರು ಅಂತ ಹೇಳ್ತಾರೆ. ನೀವು ಸ್ವಲ್ಪ ಮುಂದೆ ಬಂದ್ರೆ ಅಂದ್ರೆ ನಿಮಗೆ ಡಿಸ್ಕೌಂಟ್ ಮಾಡಿ ಎರಡು ಸಾವಿರ, ಎರಡು ಎರಡು ಸಾವಿರದಿಂದ ಎರಡು ಸಾವಿರ ಮೂರುನೂರು ತನಕ ಕೊಟ್ಟು ಇಸ್ಕೋತಾರೆ. ನಿಮಗೆ ಡೋಲಿ ಅಥವಾ ಪಾಲ್ಕಿ ಬೇಕಂದ್ರೆ ನಿಮ್ಮ ವೇಟ್ ಮೇಲೆ ಅದ್ರದ್ದು ಚಾರ್ಜ್ ಮಾಡ್ತಾರೆ.
ಆದಷ್ಟು ಟ್ರೆಕ್ಕಿಂಗ್ ಜಲ್ದಿನ ಚಾಲೂ ಮಾಡ್ರಿ. ಆರು ಗಂಟೆ ಅನ್ನೋದ್ರೊಳಗ ಚಾಲೂ ಮಾಡ್ರಿ. ಇಲ್ಲಿಕಂದ್ರ ನಿಮ್ಗೆ ಕಾಲ್ ಕಾಲ ಕುದುರೆಯವ್ರ ಅಡ್ಡ ಬರ್ತಾರ. ಎಷ್ಟಾಗತ್ತ ಅಷ್ಟು ಜಲ್ದಿನ ಚಾಲೂ ಮಾಡ್ರಿ. ನೀವು ಸ್ವಲ್ಪ ಮುಂದೆ ಒಂದ್ ಎರಡು ಎರಡು ಕಿಲೋಮೀಟರ್ ಆಗನ ನೋಡ್ಬೋದು, ಇಲ್ಲಿ ಹಣ್ಣು ಹೆಚ್ಚಿಟ್ಟಾರಿ. ಒಂದು ಪ್ಲೇಟಿಗೆ ಐವತ್ತು ರೂಪಾಯಿ ಹಣ್ಣಿಗೆ. ಸೊ ಅದಕ್ಕೆ ಡ್ರೈ ಫ್ರೂಟ್ ಕ್ಯಾರಿ ಮಾಡ್ರಿ. ನೀವು ಸ್ವಲ್ಪ ಮುಂದೆ ಬರೋಣ ಹಂಗ ನೀವು ಹಿಂದೆ ನೋಡ್ಬೋದು, ಹಿಂಗತೆ ಫಾಲ್ಸ್ ಕಾಣ್ತಿರ್ತಾವ, ಸಣ್ಣ ಸಣ್ಣ ಫಾಲ್ಸ್ ಜರಿ ಟೈಪ್. ಇವ್ನ ನೋಡ್ಕೊಂಡು ಸೈಡ್ ವ್ಯೂ ಎಂಜಾಯ್ ಮಾಡ್ಕೋತ ಹರ ಹರ ಮಹಾದೇವ್ ಅನ್ಕೋತ ಟ್ರೆಕ್ಕಿಂಗ್ ಮಾಡಾಗಿರೋ ಮಜಾ ಕುದುರೆ ಮ್ಯಾಗ ಕುಂತ ಹೋಗೋದ್ರೊಳಗಿಲ್ಲ ನೋಡ್ರಿ.
ಇಲ್ಲಿ ನೀರಿನ ಬಾಟ್ಲಿ ಎಲ್ಲ ಕಾಸ್ಟ್ಲಿ ಅದಾವ ರೀ. ಮೂವತ್ತು ರೂಪಾಯಿಂದ ಚಲೋ, ನಾವು ಮ್ಯಾಗ ಹಂಗೆ ಜಾಸ್ತಿ ಅದಾವು.
ಹಿಂಗತೆ ಎಲ್ಲ ಕಡೆ ನಳ ಅದಾವು, ನೀವು ಅಲ್ಲೇ ತುಂಬ್ಕೊಂಡು ಹೋಗ್ಬೋದು.
ಇಲ್ಲ ಐತಲ್ಲ ಇದು ನೋಡ್ರಿ, ಈಗ ಫ್ಲಡ್ ಆಗಿಂದ ಮಾಡಿದ್ದ ರೋಡ್ ಇದ. ಹಿಂಗೋಗಿ ಅಲ್ಲಿ ಮ್ಯಾಲಿಂತ ಬರ್ಬೇಕ. ಇದು ರೋಡ್ನಾಗ ಏನೈತಿ ಸೀದಾ ಇದ ಹೋಗಿ ಶಾರ್ಟ್ ಕಟ್ ಆಗತ್ರಿ ಇದ. ಈ ಕಡೆ ಹೊಂಟಾರ, ಆ ಕಡೆ ಹೊಂಟಾರ ಮಂದಿ.
ನಾವು ಇದು ಶಾರ್ಟ್ಕಟ್ ಆತಂತ ಈ ಕಡೆ ಬಂದೀವ್ರಿ. ನಾವು ನಾವು ಬೆಳಿಗ್ಗೆ ನಾಷ್ಟ ಮಾಡಿದ್ದಿಲ್ರಿ, ಅದಕ್ಕೆ ಮ್ಯಾಗಿ ಪರೋಟ ತಿಂದ ಮತ್ತು ನಮ್ಮ ಜರ್ನಿ ಚಾಲೂ ಮಾಡಿದ್ದೀವಿ ರೀ.
ಹೆಂಗ ಅನ್ಸಾತೈತ್ರಿ?
ಇಲ್ಲಿ ಶಾರ್ಟ್ಕಟ್ ಭಾಳ ಅದಾವ್ರಿ, ಭಾಳ ಕಡ ಇದ್ರೆ ಹೋಗ್ಬೇಡ್ರಿ, ಕಾಲು ಬ್ಯಾನ್ ಆಕ್ಕವು. ನಿಮಗೆ ಎಂಡ್ ಪಾಯಿಂಟ್ ಕಾಣಂಗಿದ್ರೆ ಹೋಗ್ರಿ, ನಾ ರೆಕಮೆಂಡ್ ಮಾಡ್ತೀನಿ.
ನೋಡ್ಬೋದು, ಇಷ್ಟೊತ್ತನ ಮಳೆ ಇದ್ದಿದ್ದಿಲ್ಲ, ಈಗ ಒಮ್ಮೆದೊಮ್ಮೆ ಮಳೆ ಚಾಲೂ ಆತ. ಎಲ್ಲಾರು ನಾವು ರೇನ್ಕೋಟ್ ಹಾಕೊಂಡ ಇನ್ನ ಹೊಂಟಿರಿ ಮ್ಯಾಲ ಬಾಬಾ ಕಡೆ. ಟ್ರೆಕ್ ಅಂತೂ ನಾವ್ ಅನ್ಕೊಂಡಷ್ಟು ಈಸಿ ಇಲ್ಲ ರೀ. ಫಿಟ್ ಆಗಿದ್ರ ಅವ್ರು ಆರಾಮ್ಸೆ ಮಾಡ್ಬೋದು. ಅದ್ರಾಗೂ ನಮ್ಮಂತ ಫ್ಯಾಮಿಲಿ ಪ್ಯಾಕ್ ಇದ್ದವ್ರಂತ್ರು ಭಾಳ ಕಷ್ಟ ಅದ. ಇಲ್ಲಿ ನೋಡ್ಬೋದು ನೀವು ಹಿಂದ ಕುದುರೆ ಎಲ್ಲ ನಿಂತಾವ್ ನೋಡ್ರಿ ಇಲ್ಲಿ. ಇಲ್ಲಿಂದ ಗುಡಿ ದೇಡ್ರಿಂದ ಎರಡ್ ಕಿಲೋಮೀಟರ್ ಐತಂತ. ಕುದುರೆ ಲಾಸ್ಟ್ ಇಲ್ಲಿ ಮಟನ. ಇಲ್ಲಿಂದ ಏನೈತಿ ನೀವು ನಡ್ಕೋತನ ಹೋಗ್ಬೇಕ.
ಇಲ್ಲಿ ಸ್ವಲ್ಪ ಸ್ವಲ್ಪ ದೂರಿಗೂ ಶೌಚಾಲಯ ಅದಾವ್ರಿ, ಅದನ್ನ ಯೂಸ್ ಮಾಡ್ರಿ, ಅದರಿಂದ ಸ್ವಚ್ಛತೆ ಕಾಪಾಡ್ಕೋಬೋದು.
ನೋಡ್ಬೋದು ಈಗ ನಮಗ ಗುಡಿ ಹಿಂದಿನ ಐಸ್ ಕಾಣತೈತಿ. ಫುಲ್ ಖುಷಿ ಆಗ್ಬಿಟ್ಟಿವಿ ಈಗ ಯಾವ ದರ್ಶನ ಮಾಡಿವಿ ಅಂತಂದ.
ಇಲ್ಲಿ ನಮ್ಮ ಯಾತ್ರಾ ರಿಜಿಸ್ಟ್ರೇಷನ್ ವೆರಿಫಿಕೇಶನ್ ಮಾಡ್ಕೊಂಡು ಗುಡಿ ಕಡೆ ಹೊಂಟೀವ್ರಿ.
ಫೈನಲಿ ಹತ್ತು ತಾಸ ಟ್ರೆಕ್ಕಿಂಗ್ ಮಾಡಿದ್ಮೇಲೆ ನಮ್ಮ ಮಹಾದೇವ್ ಕಡೆ ಬಂದಿವ್ರಿ. ತೋರಿಸ್ತೀನಿ ನೋಡ್ರಿ ನಿಮಗೂ ಈಗ. ರೂಮ್ ಇಡೋದ ರೂಮ್ ಇಡೋದು ಫ್ರೆಶ್ ಅಪ್ ಆಗಿ ಈಗ ದೇವ್ರ ದರ್ಶನಕ್ಕೆ ಹೊಂಟಿವ್ರಿ. ಬರ್ರಿ ಹೋಮ್ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ವಾಪಸ್. ನನಗಂತೂ ಫುಲ್ ಖುಷಿ ಆಗ್ಬಿಟ್ಟೈತ್ರಿ. ಇದು ನಂದ ಆರನೇ ಜ್ಯೋತಿರ್ಲಿಂಗ ರೀ. ಈಗ ಜೀವನದಾಗ ಒಂದ್ಸರಿ ಹನ್ನೆರಡು ಜ್ಯೋ ಜ್ಯೋತಿರ್ಲಿಂಗ ದರ್ಶನ ಮಾಡ್ಬೇಕಂತಂದ ಎಲ್ಲರಿಗೂ ಇರ್ತದ. ನಂದು ಈಗ ಆರನೇ ಜ್ಯೋತಿರ್ಲಿಂಗ ದರ್ಶನ ಅದು ಕೇದಾರ್ನಾಥ್ ಬಾಬಾ ಅಂದ. ನಿನ್ನೆ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ವಿಡಿಯೋ ಮಾಡೋದಾಗ್ಲಿಲ್ರಿ, ಯಾಕಂದ್ರ ನನಗೆ ಅಷ್ಟ್ ಇದ ಆಗ್ಬಿಟ್ಟಿತ್ತ. ಒಂದಲ್ಲ ಎರಡೆರಡು ಸಾರಿ ದರ್ಶನ ಮಾಡ್ಕೊಂಡ ಸಂಜೆಕ್ ಆರತಿ ನೋಡ್ಕೊಂಡ್ ನಮಗ್ ಸುಸ್ತಾಗಿತ್ತ, ಊಟ ಮಾಡಿ ಮಕ್ಕೊಂದಿವ್ರಿ. ಇವತ್ತು ಮತ್ತೆ ಬೆಳಿಗ್ಗೆ ಎರಡ್ ಸಾರಿ ಮುಖ ದರ್ಶನ ಮಾಡ್ಕೊಂಡ್ವಿ. ಬೆಳಿಗ್ಗೆ ಅಷ್ಟ ನಿಮಗ ಮುಖ ದರ್ಶನ ಇರ್ತೈತಿ, ನಾಲ್ಕರಿಂದ ಮಧ್ಯಾಹ್ನ ಮೂರರ ತನ. ನೀವು ಸಾಯಂಕಾಲ ಹೋದ್ರೆ ನಿಮಗ್ ಬರೀ ಗರ್ಭಗುಡಿ ಒಳಗ್ ಬಿಡಂಗಿಲ್ರಿ. ಈಗ ನಾವ್ ಇದು ದರ್ಶನ ಮಾಡ್ಕೊಂಡ್ ಈಗ ಇಲ್ಲೇ ಹಿಂದ ಭೀಮಶಿಲೆಗೆ ಹೊಂಟಿವ್ರಿ. ನಿಮಗ್ ಗೊತ್ತಿರ್ಬೇಕು, ಎರಡ್ ಸಾವಿರ ಹದಿಮೂರನ್ಯಾಗ ಫ್ಲಡ್ ಆದಾಗ ಎಲ್ಲಕ್ಕೆಲ್ಲ ಕಚ್ಚೋದು ಹೋಗಿತ್ತು ಇಲ್ಲಿ.
ಮೇಲಿಂದ ಬಂದು ಈ ದೊಡ್ಡ ಕಲ್ಲು ಗುಡಿ ಹಿಂದ್ ಕುಂತ ನೀರಿನ ಹರಿವು ಕಮ್ಮಿ ಮಾಡಿ ಆ ಕಡೆ ಈ ಕಡೆ ಹೋಗಂಗ್ ಮಾಡಿ ಗುಡಿನ ರಕ್ಷಿಸ್ತಂತಂದು ಇದಕ್ಕೆ ಭೀಮಶಿಲೆ ಅಂತಾರ್ರಿ.
ಇಂದ ಭೀಮಶಿಲಾ ನೋಡ್ಕೊಂಡು ಈಗ ಆದಿ ಶಂಕರಾಚಾರ್ಯರ ಸಮಾಧಿ ಕಡೆ ಬಂದಿವ್ರಿ. ಬರ್ರಿ ತೋರಿಸ್ತೀನಿ ನಿಮಗೂ. ಆದಿ ಶಂಕರಾಚಾರ್ಯ ಅವ್ರದ ಸಮಾಧಿ ನೋಡ್ಕೊಂಡು ಈಗ ಪ್ರಾಚೀ ಶ್ರೀ ಭೈರವ ಮಂದಿರಕ್ಕೆ ಹೊಂಟಿವಿ. ನೀವು ನೋಡ್ಬೋದು, ಇಲ್ಲೇ ಗುಡಿ ಐತಿ. ಗುಡಿ ಎಡಕ್ಕ ಹೋಗೋ ರೋಡ್ ಐತಿ. ಬರ್ರಿ ನಿಮಗೂ ತೋರಿಸ್ತೀನಿ.
ಕೇದಾರ್ನಾಥ್ನ್ಯಾಗ ನಿಮ್ಗೆ ತಿನ್ನಾಕ ಉಣ್ಣಾಕ ಇಲ್ಲಿ ಎಲ್ಲ ಕಾಸ್ಟ್ಲಿ ಐತ್ರಿ. ನಾವು ಭೈರವ ಮಂದಿರ ಹೋಗ್ಬೇಕಾರ ದಾರಿ ಒಳಗೆ ಇಲ್ಲಿ ಪ್ರಸಾದ ಇತ್ತ. ಇದು ಬೆಳಿಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಎರಡರ ತನಕ ಮತ್ತು ಸಂಜಿಕ ಏಳರಿಂದ ಒಂಬತ್ತರ ತನಕ ಚಾಲೂ ಇರ್ತದೆ. ನಾವು ಪ್ರಸಾದ ಮಾಡ್ಕೊಂಡು ಇಲ್ಲಿ ಭೈರವ ಮಂದಿರಕ್ಕೆ ಬಂದಿವ್ರಿ. ನಿಮ್ಮ ಫ್ರೆಂಡ್ಸ್ ಯಾರು ಕೇದಾರ್ನಾಥ್ ಬರತ್ತಿದ್ರ ಅವರಿಗೆ ಶೇರ್ ಮಾಡ್ರಿ ವಿಡಿಯೋ.